ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮಗೆ ಒಂದು ಪ್ರಾಡಕ್ಟನ್ನು ತೋರಿಸ್ತಾ ಇದ್ದೀನಿ. ಇದು ಇದಕ್ಕೇನಂತ ಕರೀತಾರೆ ಅಂದರೆ ಆರ್ಗ್ಯಾನಿಕ್ ಹರ್ಬಲ್ ಪ್ರಾಡಕ್ಟು ಆಮ್ಲ ಪೌಡ್ರ್ ಅಂತ ಕರೀತಾರೆ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅಷ್ಟೇ ಅಲ್ಲದೆ ನಮ್ಮ ಆರೋಗ್ಯವನ್ನು ನಾವೇ ಏನು ಮಾಡ್ಕೋಬೇಕು, ಕಾಪಾಡ್ಕೋಬೇಕು. ಈಗ ಬರ್ತಿರುವಂಥ ಕಾಯಿಲೆಗಳಿಂದ ನಾವು ದೂರ ಇರಬೇಕು ಅಂದರೆ ನಾವು ಈ ರೀತಿಯಾಗಿ ಹರ್ಬಲ್ಗಳನ್ನು ಅಂದರೆ ಯಾವುದಾದ್ರೂ ಒಂದು ಡ್ರಿಂಕ್ಗಳನ್ನು ನಾವು ಏನು ಮಾಡ್ತಾ ಇರಬೇಕು, ಕುಡಿತಾನೆ ಇರಬೇಕು. ಅಂದರೆ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥದ್ದು. ಹಾಗೆ ಕಾಫಿ ಟೀಗಳನ್ನೆಲ್ಲ ಬಿಟ್ಟು ನಾವು ಈ ರೀತಿಯಾದಂಥ ಹರ್ಬಲ್ ಆರ್ಗ್ಯಾನಿಕ್ ಟೀಗಳನ್ನು ಕುಡಿಯೋದ್ರಿಂದ ನಮ್ಮ ಆರೋಗ್ಯವನ್ನು ನಾವೇನು ಮಾಡ್ಕೋಬೋದು, ಕಾಪಾಡ್ಕೋಬೋದು. ಹಾಗೆ ಅದೇ ರೀತಿ ನಾನು ಇಲ್ಲಿ ಒಂದು ತೋರಿಸ್ತಾ ಇದ್ದೀನಲ್ವ, ಇದಕ್ಕೆ ಭೂಲೋಕದ ಅಮೃತ ಅಂತಲೇ ಕರೀತಾರೆ. ಯಾಕೆಂದರೆ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಾಗುವಂಥ ಅಂಶಗಳು ಇದರಲ್ಲಿ ಇದ್ದಾವೆ. ಅದಕ್ಕೋಸ್ಕರ ಇದನ್ನು ಭೂಲೋಕದ ಅಮೃತ ಅಂತ ಕರೀತಾರೆ. ಇದಕ್ಕೆ ನಿಮಿದು ಏನಂತ, ಇದರಿಂದ ಏನೇನು ಉಪಯೋಗಗಳಿದೆ ಅಂತ ಅಂದರೆ ಶುಗರು ಹಾಗೂ ಮತ್ತು BPಗೆ ಕಂಟ್ರೋಲ್ ಮಾಡೋಕ್ಕೆ ತುಂಬ ಇದೊಂದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಹಾಗೆ ನೆಕ್ಸ್ಟು ಗ್ಯಾಸ್ಟ್ರಿಕ್ ಮತ್ತು ಮಲಬದ್ಧತೆಯನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಕೊಲೆಸ್ಟ್ರಾಲ್ ಮತ್ತು ಹೊಟ್ಟೆಯ ಬೊಜ್ಜನ್ನು ಕೂಡ ಕ್ರಮೇಣವಾಗಿ ಇದು ಕರಗಿಸುತ್ತೆ, ಕ್ರಮೇಣವಾಗಿ ಕಡಿಮೆ ಮಾಡುತ್ತಾ ಬರುತ್ತೆ. ಹಾಗೆ ಕರಳು, ಕಿಡ್ನಿ, ರಕ್ತ ಶುದ್ಧೀಕರಣ, ರಕ್ತ ಸಂಚಾರಕ್ಕೆ ಇದು ಏನು ಮಾಡುತ್ತೆ, ಸಹಾಯ ಮಾಡುತ್ತೆ. ನಮ್ಮ ರಕ್ತದಲ್ಲಿರುವಂಥ ಕೊಲೆಸ್ಟ್ರಾಲ್ ಕೊಳಕು ಅಂದರೆ ಕೆಟ್ಟದನ್ನು ಏನು ಮಾಡುತ್ತೆ, ರಕ್ತವನ್ನು ಶುದ್ಧವನ್ನು ಮಾಡುವುದಕ್ಕೆ ಕರಳು ಮತ್ತು ಕಿಡ್ನಿಯನ್ನು ಕೂಡ ಏನು ಮಾಡುತ್ತೆ, ಇದು ಶುದ್ಧೀಕರಣ ಮಾಡುತ್ತೆ. ಅಷ್ಟೇ ಅಲ್ಲ, ಇದನ್ನು ಫೇಸ್ ಪ್ಯಾಕಿಗೂ ಬಳಸ್ಬೋದು, ಹಾಗೆ ಹೇರ್ ಪ್ಯಾಕು ಮಾಡುವಾಗ ಕೂಡ ಇದನ್ನು ಬಳಸ್ಬೋದು. ಹೇರ್ ಗ್ರೋತ್ ಆಗೋಕ್ಕೂ ಇದೇನು ಮಾಡುತ್ತೆ, ಸಹಾಯ ಮಾಡುತ್ತೆ. ಇದರಲ್ಲಿ vitamin C, calcium, iron, fibre, anti ಆಕ್ಸಿಡೆಂಟ್ಗಳು ಹಾಗೆ ಪೊಟ್ಯಾಷಿಯಮ್, ಮಿನರಲ್ಗಳು ಸಾಕಷ್ಟು ಇವೆ. ಇವೆಲ್ಲವೂ ನಮಗೆ ಸಿಗೋದ್ರಿಂದ ಇದು ಒಂದರಲ್ಲೇ ನಾವು ಯಾಕೆ ಬಳಸಬಾರ್ದು, ಈ ಡ್ರಿಂಕನ್ನು ಯಾಕೆ ಕುಡಿಬಾರ್ದು? ಇದರಲ್ಲಿ ಎಲ್ಲ ರೀತಿಯ ಅಂಶಗಳು ನಮಗೆ ಸಿಗೋದ್ರಿಂದ ನಾವು ದಿನಕ್ಕೆ ಒಂದು ಲೋಟವನ್ನು ಕುಡಿಯೋದ್ರಿಂದ ನಮಗೆ ಒಳ್ಳೆಯದಾಗುತ್ತೆ ಅಂದರೆ ನಾವು ಯಾಕೆ ಮಾಡಬಾರ್ದು? ಓಕೆ, ಹಾಗೆ ನಿಮಗೆ ಈ ಪ್ರಾಡಕ್ಟ್ ಬೇಕು ಅಂದರೆ ಇದ್ರ ಮೇಲೆ ಸ್ಕ್ರೀನ್ ಮೇಲೆ ಹಾಕಿದ್ದೀನಲ್ವ, ಇಲ್ಲಿ ನಂಬರಿಗೆ ನೀವು ಕಾಲ್ ಮಾಡ್ಬೋದು, ಅವರು ಕಳಿಸ್ಕೊಡ್ತಾರೆ. ಹಾಗೆ ಈ ಡ್ರಿಂಕನ್ನು ಹೇಗೆ ಮಾಡುವುದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಇದನ್ನು ಒಂದು ಲೋಟ ಬಿಸಿ ನೀರನ್ನು ತೊಗೋಬೇಕು, ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಬಿಟ್ಟು ಒಂದು ಗ್ಲಾಸಿಗೆ ಹಾಕ್ಕೊಂಡು ಅದಕ್ಕೆ ನಾನು ಈ ಪೌಡ್ರನ್ನ 1/4 ಟೀ ಸ್ಪೂನ್ ಅಥವಾ ಅರ್ಧ ಟೇಬಲ್ ಸ್ಪೂನ್, ಅಂದರೆ ದೊಡ್ಡವರಿಗೆಲ್ಲ ಅರ್ಧ ಟೇಬಲ್ ಸ್ಪೂನ್ ಬಳಸ್ಬೋದು ಒಂದು ದಿನಕ್ಕೆ. ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಪ್ರಮಾಣವನ್ನು ಕಡಿಮೆ ಮಾಡ್ಬೋದು. ಹಾಗೆ ನಾವು ಏನು ಮಾಡ್ತಿದ್ವಿ, ಹಿಂದೆಲ್ಲ ತುಂಬ ನೆಲ್ಲಿಕಾಯಿಗಳನ್ನು ತಿಂತಿದ್ವಿ. ಅದಕ್ಕಾಗಿ ನಮಗೆ ಏನಾಗ್ತಿತ್ತು ಅಂದರೆ ಕಾಯಿಲೆಗಳು ಕಡಿಮೆ ಬರ್ತಿತ್ತು. ಆ್ಯಂಟಿ ಆಕ್ಸಿಡೆಂಟ್ ತುಂಬ ಇರೋದರಿಂದ ಕಾಯಿಲೆಗಳ ಪ್ರಮಾಣ ಅಂದರೆ ಶೀತ, ಥಂಡಿ, ಜ್ವರ ಯಾವುದೇ ರೀತಿಯಾಗಿ ಬರ್ತಿರಲಿಲ್ಲ. ಇವಾಗ ನೆಲ್ಲಿಕಾಯಿ ತಿನ್ನುವಂಥ ಪ್ರಮಾಣ ಏನಾಗ್ತಾಯಿದೆ ಅಂದರೆ ಕಡಿಮೆ ಆಗ್ತಾಯಿದೆ. ಮತ್ತು ಯಾರೂ ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ. ನಾವು ಸ್ಕೂಲಿಗೆ ಹೋಗಬೇಕಾದ್ರೆ ಎಲ್ಲ ನಮಗೆ ಮರಗಳಲ್ಲೇ ಡೈರೆಕ್ಟಾಗಿ ತೊಗೊಂಡ್ಬಿಟ್ಟು ನಾವು ತಿಂತಾಯಿದ್ವಿ. ಹಾಗೆ ಈಗ ನಾವು ಏನು ಮಾಡ್ತಾಯಿದ್ದೀವಿ, ನಮಗೆ ನೆಲ್ಲಿಕಾಯಿ ಮರಗಳೇ ಕೂಡ ಕಾಣಿಸ್ತಾನೆ ಇಲ್ಲ, ಆ ರೀತಿ ಆಗಿಬಿಟ್ಟಿದೆ ಎಲ್ಲ ಕಡ್ದು ಮರಗಳನ್ನು ಕಡಿದ್ಬಿಟ್ಟು. ಹಾಗೆ ನೆಕ್ಸ್ಟು ಇದಕ್ಕೆ ಸ್ವಲ್ಪ ಅರ್ಧ ಟೀ ಸ್ಪೂನಷ್ಟು ಪೌಡ್ರನ್ನು ಸೇರಿಸಿದ್ದೀನಿ. ಜೊತೆಗೆ ಸ್ವಲ್ಪ ಸೈಂಧವ ಲವಣವನ್ನು, ಉಪ್ಪನ್ನು ಸೇರಿಸ್ಕೋಬೇಕು. ಜೊತೆಗೆ ಇದು ತಣ್ಣಗಾದ ಮೇಲೆ ಸ್ವಲ್ಪ ಜೇನುತುಪ್ಪ ಬೇಕಾದ್ರೆ ಸೇರಿಸ್ಕೋಬೋದು, ಇಲ್ಲ ಅಂದರೆ ಹಾಗೆ ಬಿಸಿ ಬಿಸಿಯಾಗಿ ಕುಡಿಬೋದು. ಬಿಸಿ ಇರುವಾಗ ಜೇನುತುಪ್ಪವನ್ನು ಯಾವತ್ತೂ ಮಿಕ್ಸ್ ಮಾಡಬಾರ್ದು, ಅದು ವಿಷವಾಗುತ್ತೆ. ಅದಕ್ಕೋಸ್ಕರ ತಣ್ಣಗಾದ ಮೇಲೆ, ಆರಿದ ಮೇಲೆ ಮಾತ್ರ ಮಾಡ್ಬೋದು ಬೇಕಾದರೆ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದಕ್ಕೆ ಏನೂ ಬೇಡ, ಬರೀ ಉಪ್ಪು ಮತ್ತು ಆ ಪೌಡ್ರನ್ನು, ಆಮ್ಲ ಪೌಡ್ರ್ ಅಷ್ಟೇ ಸಾಕು. ಸಖತ್ತು ಟೇಸ್ಟಾಗಿರುತ್ತೆ. ಜೊತೆಗೆ ಇದು ಕುಡಿಯೋದಕ್ಕೂ ಕೂಡ ಒಗ್ಗರು ಒಗ್ಗರಾಗಿ ಸಖತ್ತು ರುಚಿಯಾಗಿರುತ್ತೆ. ದಿನಕ್ಕೆ ಒಂದು ಲೋಟ ತೊಗೋಬೋದು. Okay, thank you.